ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು besagarahalli Ramanna ಇವರು ಬರೆದಂತಹ ಒಂದು ಹುಡುಗನಿಗೆ ಬಿದ್ದ ಕನಸು ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು besagarahalli Ramanna ಇವರು ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕನ್ನಡ ಸಾಹಿತ್ಯದ ಹೆಸರಾಂತ ಸಣ್ಣ ಕಥೆಗಾರರಲ್ಲಿ ಒಬ್ಬರಾಗಿರುವಂತಹ besagarahalli Ramanna Mandya ಜಿಲ್ಲೆಯ ಬೆಸಗರಹಳ್ಳಿಯವರಾದಂತಹ ಇವರು ವೃತ್ತಿಯಲ್ಲಿ ವೈದ್ಯರಾಗಿ ವಿವಿಧ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿದ್ದು, ಪ್ರವೃತ್ತಿಯಲ್ಲಿ ಬಹುದೊಡ್ಡ ಕಥೆಗಾರರಾಗಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಇವರು ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ನೆಲದ ಸಿರಿ, ಒಂದು ಹುಡುಗನಿಗೆ ಬಿದ್ದ ಕನಸು, ಸುಗ್ಗಿ, ತೋಳಗಳ ನಡುವೆ ಇವಿಷ್ಟು ಕಾದಂಬರಿಗಳು. ಕನ್ನಂಬಾಡಿ ಬೆಸಗರಹಳ್ಳಿಯವರ ಸಮಗ್ರ ಕಥೆಗಳ ಸಂಕಲನವಾಗಿದೆ. ಇನ್ನು ಗಾಂಧಿ, ಸುಗ್ಗಿ, ಯುಗಾದಿ ಮೊದಲಾದವು ರಾಮಣ್ಣನವರ ಪ್ರಸಿದ್ಧ ಸಣ್ಣ ಕಥೆಗಳು. ಹಾಗೆ ಗರ್ಜನೆ ಅನ್ನುವಂತಹ ಸಂಕಲನಕ್ಕೆ, ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಒಂದು ಒಂದು ಹುಡುಗನಿಗೆ ಬಿದ್ದ ಕನಸು ಅನ್ನುವಂತಹ ಈ ಕಥೆಯ ತಿರುಳು ಏನಂದರೆ, ಈ ಕಥೆಯಲ್ಲಿ ಬರುವಂತಹ ಒಬ್ಬ ಹುಡುಗ, ಸಣ್ಣ ಹುಡುಗ, ಆತನ ಮುಗ್ಧ ಪ್ರಶ್ನೆ, ಆ ಮುಗ್ಧ ಪ್ರಶ್ನೆಗಳ ಮೂಲಕ ಪ್ರಜಾಪ್ರಭುತ್ವದ ಪರವಾದಂತಹ ಗಂಭೀರವಾದ ಕಾಳಜಿಯನ್ನು ನಾವು ನೋಡ್ಬೋದು. ಹಾಗೆ ನಾಗರಿಕರ ಹಣದ ಬಳಕೆಯ ಪ್ರಶ್ನೆ, ಸ್ವಾತಂತ್ರ್ಯದ ನೈಜ ಅರ್ಥವಂತಿಕೆ ಮತ್ತು ಪ್ರಭುತ್ವದ ಅಗತ್ಯತೆಯನ್ನು ಪ್ರಶ್ನಿಸುವಂತಹ ಮನೋಭಾವ ಈ ಈ ಹುಡುಗನ ಮುಖಾಂತರ ಬಂದರೂ ಕೂಡ ಹಲವಾರು ಚಿಂತನೆಗಳಿಗೆ ಒಳಪಡುವಂತಹ ಕಥೆ ಇದು. ನಾವೀಗ ಈ ಕಥೆಗೆ ಸಂಬಂಧಿಸಿದ ಹಾಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳಿಗೆ. ಮೊದಲಿಗೆ ಎಂಟು ಅಂಕದ ಪ್ರಶ್ನೆಗಳನ್ನು ನೋಡುವ. ಈ ಎಂಟು ಅಂಕದ ಪ್ರಶ್ನೆಗಳು ಯಾವುದು ಅಂದರೆ, ಎರಡು ಪ್ರಶ್ನೆಗಳಿವೆ. ಆ ಎರಡು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳಲಿರುವಂತಹ ಉತ್ತರವನ್ನೇ ಬರೆಯಿರಿ. ಮೊದಲ ಪ್ರಶ್ನೆ, ಒಂದು ಹುಡುಗನಿಗೆ ಬಿದ್ದ ಕನಸು ವ್ಯವಸ್ಥೆಯ ಕರಾಳತೆಯನ್ನು ಚಿತ್ರಿಸುವ ಬಗೆ ಹೇಗೆ ವಿವರಿಸಿರಿ. ಅಥವಾ ಒಂದು ಹುಡುಗನಿಗೆ ಬಿದ್ದ ಕನಸು ಈ ಕಥೆಯ ಸ್ವಾರಸ್ಯವನ್ನು ನಿರೂಪಿಸಿರಿ. ವಿದ್ಯಾರ್ಥಿಗಳೇ, ನಾನು ಉಡುಪಿಯಿಂದ Vasanthi Ambalpady. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಈಗಾಗಲೇ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಸರಿ, ಇದರ ಉತ್ತರವನ್ನು ನೋಡ್ತಾ ಹೋಗೋಣ. besagarahalli ರಾಮಣ್ಣನವರು ಬರೆದಂತಹ ಒಂದು ಹುಡುಗನಿಗೆ ಬಿದ್ದ ಕನಸು ಅನ್ನುವಂತಹ ಈ ಕಥೆಯನ್ನು ಅವರ ಸುಗ್ಗಿ ಅನ್ನುವಂತಹ ಕಥಾ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ. ಈ ಕಥೆಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಪ್ರಜಾಪ್ರಭುತ್ವವಾಗಿ ಅಲ್ಲ, ಅದೊಂದು ರಕ್ಕಸ ಪ್ರಭುತ್ವವಾಗಿ ಈಗ ಬೆಳೆದಿದೆ ಅನ್ನುವಂಥದ್ದು. ಮಹಾತ್ಮ ಗಾಂಧಿ, ಪಟೇಲ್, ರಾಜೇಂದ್ರ ಪ್ರಸಾದ್ ಇನ್ನೂ ಎಷ್ಟೋ ಲಕ್ಷ ಲಕ್ಷ ಜನರು ಹೋರಾಡಿ ಜೈಲುವಾಸವನ್ನು ಅನುಭವಿಸಿ ಎಷ್ಟೋ ಜನ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಭಗತ್ ಸಿಂಗ್ ಇರ್ಬೋದು, ರಾಜಗುರು, ಸುಖದೇವ, ಚಂದ್ರಶೇಖರ್ ಆಜಾದ್ ಇಂತಹ ಕಿಚ್ಚಾಳುಗಳು ಗಲ್ಲಿನ ನೇಣು ಗಂಬಗಳಿಗೆ ನೇಣು ಕಂಬಗಳಿಗೆ ತಲೆ ಒಡ್ಡಿ ಪಡೆದಂತಹ ಈ ದೇಶದ ಸ್ವಾತಂತ್ರ್ಯ ಇಂದು ಪುಂಡು ಪೋಖರಿಗಳ, ದರೋಡೆಕೋರರ, ಸುಲಿಗೆಕಾರರ ಸುಲಿಗೆಗಾರರ, ಕೊಲೆಗಡುಕರ, ರಕ್ಕಸರ ಕೊಲೆಗಡುಕ ರಕ್ಕಸರ ಸ್ವೇಚ್ಛಾಚಾರದ ಅಮಾನವೀಯ ಕ್ರೌರ್ಯದ ಆಡಂಬಲವಾಗಿದೆ, ಆಟದ ಮೈದಾನವಾಗಿದೆ. ಒಟ್ಟಾರೆ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವಕ್ಕೆ ದಾರಿ ಮಾಡಿಕೊಡಲಿಲ್ಲ, ಕರಾಳ ವ್ಯವಸ್ಥೆಗೆ ಅದು ದಾರಿ ಮಾಡಿಕೊಟ್ಟಿತು. ಸ್ವೇಚ್ಛಾಚಾರಿ ಮುಖವಾಡದ ಕ್ರೂರ ಜನರ ಅಟ್ಟಹಾಸವೇ ಮೇಲುಗೈಯನ್ನು ಸಾಧಿಸಿ ಮೇಷ್ರಂತಹ ದೇಶ ಪ್ರೇಮಿಗಳು, ಸ್ವಾತಂತ್ರ್ಯ ಪ್ರೇಮಿಗಳು, ಆದರ್ಶ ಪ್ರಾಮಾಣಿಕರು ಅನ್ಯಾಯವಾಗಿ ಗುಂಡಿನೇಟಿಗೆ ಬಲಿಯಾಗಿ ಸಾಲು ಮರಗಳಿಗೆ ಸಾಲು ಸಾಲಾಗಿ ತೊಲೆ ಹಕ್ಕಿಗಳಂತೆ ಇಳಿ ಬೀಳಬೇಕಾದ ಕರಾಳತೆಯನ್ನು, ಕರಾಳ ದುರಂತವನ್ನು ಈ ಕಥೆ ಧ್ವನಿಸ್ತದೆ. ಇಲ್ಲಿ ಕಥೆಗಾರರು ಹೀಗೆ ಹೇಳುತ್ತಾರೆ: ಇತ್ತೀಚೆಗೆ ಒಂದು ದಿನ ಹೀಗಾಯಿತು. ಅದೊಂದು ಭಾರತದ ರಾಜ್ಯವೊಂದರ ಹಳೆಯ ನಗರ. ಆದರೂ ಈ ನಗರ ಹಾಳಾಗಿ ಹೋಗದೆ ಬದುಕಿದೆ. ಇದು ಅನೇಕ ರಾಜ್ಯ ವಂಶಸ್ಥರ ಮೂಲ ಸ್ಥಳ ಅಥವಾ ಅವರ ಮೂಳೆಗಳನ್ನು ಅಡಗಿಸಿಟ್ಟುಕೊಂಡು ಬುಸುಗುಡುತ್ತಿರುವ ಅನೇಕ ಸಮಾಧಿಗಳನ್ನು ಪಡೆದಿರುವ ಪವಿತ್ರ ಸ್ಥಳ ಎಂಬ ಪರಿಮಿತಿಯನ್ನು ಮೀರಿ ಬೆಳೆದಂತಹ ನಗರ. ಅಲ್ಲೊಂದು ವಿಶ್ವವಿದ್ಯಾಲಯ, ಬೆಟ್ಟದ ಮೇಲೊಂದು ದೇವಾಲಯ, ಜೊತೆಗೆ ಒಂದು ಪ್ರಾಣಿ ಸಂಗ್ರಹಾಲಯ ಮತ್ತು ಇನ್ನೂ ಅನೇಕ ಚಿಕ್ಕ ಚಿಕ್ಕ ಆಕರ್ಷಣೆಗಳು ಕೂಡ ಇವೆ. ನಗರದ ಸುತ್ತಮುತ್ತ ಇರುವ ಈ ಅಸಂಖ್ಯಾತ ಹಳ್ಳಿಗಳಲ್ಲಿ ಒಂದು ಹಳ್ಳಿಯ ಸಂಸಾರದಲ್ಲಿ ಹೀಗಾಯಿತು. ಈ ಸಂಸಾರದಲ್ಲಿ ತಂದೆ ತಾಯಿ, ಅಣ್ಣ ತಂಗಿ ಇಷ್ಟೇ. ಕುಟುಂಬ ಯೋಜನೆಯ ಮಿತಿಯನ್ನು ಮೀರದ ರಾಷ್ಟ್ರದ ಜನನಿಯಂತ್ರಣ ನೀತಿಗೆ ಬದ್ಧವಾದ ಕುಟುಂಬ. ತಂದೆಗೆ ಸುಮಾರು ನಲವತ್ನಾಲ್ಕು ವರ್ಷ, ಮಗಳಿಗೆ ಆರು ವರ್ಷ. ಹಳೆಯ ನಗರದ ಇತಿಹಾಸ ಕೇಳಿ ತಾಯಿಗೆ ತುಂಬ ಕುತೂಹಲ ಉಂಟಾಗಿ ತನ್ನ ಮಗನನ್ನು ಪ್ರಚೋದಿಸಿ ತನ್ನ ಗಂಡ ಹಳೆಯ ನಗರಕ್ಕೆ ಸಂಸಾರ ಸಮೇತ ಭೇಟಿ ಮಾಡಿಸಲು ಒಪ್ಪಿಸಿದಳು. ಇಡೀ ಕುಟುಂಬ, ಆ ನಾಲ್ಕು ಜನರು ಕೂಡ ಬಸ್ನಲ್ಲಿ ಒಂದು ಹಳೆಯ ನಗರದ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿಯುತ್ತಾರೆ. ಬಸ್ ನಿಲ್ದಾಣಕ್ಕೆ ಅಂಟಿಕೊಂಡಂತೆ ಇದ್ದಂತಹ ಒಂದು ದೊಡ್ಡ ಭವನವನ್ನು ಕಂಡಂತಹ ಆ ಇಬ್ಬರು ಮಕ್ಕಳು ಬೆರಗಾಗಿ ಹೋಗುತ್ತಾರೆ.
ಆ ಹುಡುಗ ಕುತೂಹಲ ತಡೆಯದೆ ಇದೇನು ಅಪ್ಪ ಎಂದು ಕೇಳಿದ. ಅದು ನಮ್ಮನ್ನು ಆಳುತ್ತಿದ್ದ ಅರಸರ ಅರಮನೆ ಎಂದು ಅಪ್ಪ ಹೇಳುತ್ತಾನೆ. ಇಂತಹ ಮನೆಯಲ್ಲಿ ಎಷ್ಟು ಜನ ಅರಸರಿದ್ದಾರೆ ಎಂದು ಹುಡುಗ ಕೇಳುತ್ತಾನೆ. ಹೋಗೋ ಕಮಂಗಿ, ಒಬ್ಬರೇ, ಇನ್ನೇನು ಒಂದು ರಾಜ್ಯಕ್ಕೆ ಒಂದು ಸಾವಿರ ರಾಜರು ಇರ್ತಾರೆ ಎಂದುಕೊಂಡೆಯಾ ಎಂದು ಅಪ್ಪ ಹೇಳುತ್ತಾರೆ. ಒಂದು ರಾಜ್ಯಕ್ಕೆ ಒಬ್ಬ ರಾಜ ಸರಿ, ಆದರೆ ಅವನಿಗೆ ಲೆಕ್ಕವಿಲ್ಲದಷ್ಟು ಜನ ಹೆಂಡತಿಯರು ಇರಬೇಕು ಅಲ್ವಾ ಎಂದು ಮತ್ತೆ ಆ ಹುಡುಗ ಕೇಳುತ್ತಾರೆ. ಹ್ಮ್, ನೂರಾರು ಜನದ ಅಂತಃಪುರವೇ ಉಂಟು ಎಂದ ಅಪ್ಪ. ಹುಡುಗನಿಗೆ ಅಪ್ಪನ ಈ ಉತ್ತರ ಸ್ವಲ್ಪ ಗೊಂದಲವನ್ನು ಉಂಟು ಮಾಡುತ್ತದೆ. ತನ್ನ ಅಪ್ಪನಿಗೆ ಅವ್ವ ಒಬ್ಬಳೇ ಹೆಂಡತಿ, ರಾಜನಿಗೇಕೆ ನೂರಾರು ಜನ ಹೆಂಡಂದಿರು? ಥು, ತುಂಬ ಕೆಟ್ಟ ರಾಜನಿರಬೇಕು ಇತ್ಯಾದಿ ಅಭಿಪ್ರಾಯಗಳು ಆ ಹುಡುಗನಲ್ಲಿ ಮೂಡಿದ್ದರೂ ಈ ವಿಷಯವನ್ನು ಅಲ್ಲಿಗೇ ಮೊಟಕುಗೊಳಿಸಿ ಅರಮನೆಯನ್ನು ನೋಡಲು ಇಡೀ ಸಂಸಾರ ಸರಸರನೆ ಹೆಜ್ಜೆ ಹಾಕಿತು. ಅಪ್ಪನಿಗೆ ಅರಮನೆಯ ನೋಟದಲ್ಲಿ ಅಷ್ಟೇನೂ ಕುತೂಹಲವಿರಲಿಲ್ಲ. ಅವ್ವ ಮತ್ತು ಮಕ್ಕಳು ರೆಪ್ಪೆ ಆಡಿಸದೆ ತೆರೆದ ಬಾಯಿ ಮುಚ್ಚದೆಯೇ ಅರಮನೆ ಅರಮನೆಯನ್ನು ನೋಡಿದರು. ಒಳಕ್ಕೆ ಹೋಗುವ ಬಾಗಿಲ ಬಳಿ ಕುದುರೆಗಳ ಮೇಲೆ ಕುಳಿತ ಬಂದೂಕಧಾರಿ ಜನರನ್ನು ಕಂಡು ಕಸಿವಿಸಿ ಎನಿಸಿ ಮನಸ್ಸಿನ ಒಳಗೇ ಬೆಚ್ಚಿದರೂ ಅರಮನೆಯ ವೈಭವಕ್ಕೆ ಮೆಚ್ಚಿ ತಲೆ ತೂಗುತ್ತಾರೆ. ಹುಡುಗ ತಮ್ಮ ಮನೆಗೂ ಅರಮನೆಗೂ ಹೋಲಿಸಿ ಮನಸ್ಸಿನಲ್ಲಿಯೇ ಇದ್ದರೆ ಇಂಥ ಅರಮನೆಯಲ್ಲಿ ಇರಬೇಕು ಎನ್ನಿಸಿ ಒಂದಿಷ್ಟು ಕ್ಷಣ ತನ್ನ ಅಪ್ಪ ಅಮ್ಮ ರಾಜ ರಾಣಿಯರಂತೆ, ತಾನು ಮತ್ತು ತನ್ನ ತಂಗಿ ರಾಜಕುಮಾರ ರಾಜಕುಮಾರಿಯರಂತೆ ಎಂದು ಭ್ರಮಿಸಿ ಆನಂದಿಸುತ್ತಾನೆ. ಕಲ್ಪನಾ ಲೋಕ ಅಳೆದು ಹೋದ ಮೇಲೆ ಹುಡುಗ, ಅಪ್ಪ, ಈ ಅರಮನೆಯನ್ನು ರಾಜರೇ ಕಟ್ಟಿದರೆ ಎಂದು ಕೇಳಿದ. ರಾಜ ರಾಜಬೊಕ್ಕಸದಿಂದ ಜನರಿಗೆ ಕೂಲಿ ಕೊಟ್ಟು ಕಟ್ಟಿಸಿದ, ಜನರು ಕಟ್ಟಿದರು ಎಂದು ಅಪ್ಪ ಹೇಳುತ್ತಾನೆ. ರಾಜಬೊಕ್ಕಸಕ್ಕೆ ಹಣ ಎಲ್ಲಿಂದ ಬಂತು ಎಂದು ಹುಡುಗ ಕೇಳುತ್ತಾನೆ. ಅದಕ್ಕೆ ಅಪ್ಪ ಜನರ ತೆರಿಗೆಯಿಂದ ಎಂದು ಹೇಳುತ್ತಾನೆ. ಹಂಗಾದ್ರೆ ಇಂದು ಜನರ ದುಡ್ಡಿ ಇದು ಜನರ ದುಡ್ಡಿನಿಂದ ಕಟ್ಟಿಸಿದ್ದು, ಹಂಗಾದ್ರೆ ಮತ್ತೆ ಇದು ಜನರದೇ ಆಯ್ತಲ್ವಾ, ರಾಜರದ್ದು ಹೇಗಾಯಿತು ಅಪ್ಪ ಎಂದು ಹುಡುಗ ಕೇಳುತ್ತಾನೆ. ಅಪ್ಪ ಮಗನಿಗೆ ಮೆಲ್ಲಗೆ ಮಾತನಾಡಲು ಎಚ್ಚರಿಸಿ, ದುಡ್ಡು ಯಾರದೇ ಆದರೂ ಅರಮನೆ ರಾಜರ ಆಸ್ತಿ ಎಂದ. ಅಪ್ಪ, ರಾಜ ಬೆವರು ಸುರಿಸೋಲ್ಲ, ಇಂತಹ ದೊಡ್ಡ ಮನೆ ಅಂದರೆ ನನಗೆ ನಂಬೋಕೆ ಆಗೋಲ್ಲ. ನಮ್ಮ ಪುಸ್ತಕದಲ್ಲಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿರುವಲ್ಲ ಹೇಳಿರುವರಲ್ಲ ಎಂದು ಹುಡುಗ ಹೇಳುತ್ತಾನೆ. ಮಗನ ಈ ಪ್ರಶ್ನೆ ಜಟಿಲತೆಯ ಕಡೆಗೆ ಒಯ್ಯುವುದನ್ನು ಗಮನಿಸಿದ ಅಪ್ಪ ಆ ವಿಷಯವನ್ನು ಬದಲಾಯಿಸಿ ಬಿಡುತ್ತಾನೆ. ಲೋ, ಅರಮನೆ ವಿಷಯ ಈಗ ನಮಗೆ ಯಾಕೋ, ರಾಜರ ಕಾಲ ಮುಗಿಯಿತು, ಈಗ ನಮ್ಮ ದ ದೇಶದಲ್ಲಿ ಇರೋದು ನಮ್ಮ ರಾಜ್ಯ.
ಅಪ್ಪ ಎಷ್ಟು ಹೇಳಿದ್ದೇ ತಡ, ಹುಡುಗ ಇದು ತಮ್ಮದೇ ರಾಜ್ಯ, ತಾವೇ ರಾಜಮನೆತನದವರು ಎಂಬಂತೆ ಖುಷಿಪಟ್ಟು ಹೇಳಿದ. ಅದಕ್ಕೆ ಅಪ್ಪ, ಇದು ನಮ್ಮ ರಾಜ್ಯವೆಂದರೆ ನಮ್ಮದಲ್ಲ, ಜನರೆಲ್ಲರ ರಾಜ್ಯ. ಅದು ಪರಂಗಿಯರನ್ನು ಅಂದರೆ ಬ್ರಿಟಿಷರನ್ನು ನಮ್ಮ ದೇಶದಿಂದ ತೊಲಗಿಸಿದಾಗ ಸಿಕ್ಕ ರಾಜ್ಯ ಎಂದು ಅಪ್ಪ ಹುಡುಗನಿಗೆ ಹೇಳಿ ಆ ಸ್ವಾತಂತ್ರ್ಯ ಪಡೆಯುವುದಕ್ಕಾಗಿ ಪಟ್ಟ ಪಾಡನ್ನು ತಿಳಿಸುತ್ತಾನೆ. ನಂತರ ಅರಮನೆಯ ಮುಂಭಾಗದಲ್ಲಿ ಸುಮಾರು ಒಂದು ಫರ್ಲಾಂಗ್ ದೂರದಲ್ಲಿರುವ ದೇವರ ಮಂಟಪದ ಕೆಳಗೆ ಪ್ರತಿಷ್ಠಾಪನೆ ಮಾಡಿದ ಒಂದು ವಿಗ್ರಹದೆಡೆಗೆ ಎಲ್ಲರನ್ನೂ ಕರೆತರುತ್ತಾನೆ. ನಯವಾದ ಅಮೃತಕಲ್ಲಿನ ಮೇಲೆ ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಆ ಮಂಟಪವನ್ನು ವಿಗ್ರಹವನ್ನು ಯಾಕೆ ಯಾವತ್ತು ಕಟ್ಟಿಸಿದರು ಎಂದು ಕೆತ್ತಿ ನಿಲ್ಲಿಸಿದ್ದನ್ನು ಅಪ್ಪ ತಿಳಿಸಿ ಅದನ್ನು ಓದಿ ತಿಳಿದುಕೊಳ್ಳಲು ಹುಡುಗನಿಗೆ ಹೇಳುತ್ತಾನೆ. ಅದು ಪೊಲೀಸರ ಲಾಠಿ ಪ್ರವಾಹಕ್ಕೆ ರಕ್ತ ಚೆಲ್ಲಿ ಅನೇಕರು ಮೂರ್ಛೆ ಹೋದ ಸಂದರ್ಭದಲ್ಲೂ ಅಸಾಧಾರಣ ಧೈರ್ಯ ಮಾಡಿ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದ ಕಾಂಗ್ರೆಸ್ ಪಕ್ಷದ ಧ್ವಜವನ್ನು ಅರಮನೆಯ ಗೋಪುರದ ಮೇಲೆ ಹಾರಿಸಲೆಂದು ಹೊರಟಾಗ ಪೊಲೀಸರ ಗುಂಡಿನೇಟಿಗೆ ಆಹುತಿಯಾದ ಕರುಣಾಕರನ್ ಎಂಬ ಹುಡುಗನ ವಿಗ್ರಹ. ಕರುಣಾಕರನಂತೆ ಅಸಂಖ್ಯಾತ ಜನ ತಮ್ಮ ರಕ್ತವನ್ನು ಚೆಲ್ಲಿದರು. ದೇಶದ ಮೂಲೆ ಮೂಲೆಯಲ್ಲೂ ಕರುಣಾಕರನಂತೆ ಬಾಲಕರು ಬಲಿದಾನ ಮಾಡಿದ್ದರು. ಕರುಣಾಕರ ಸದಾ ನಮ್ಮ ಯುವಕರ ಶಕ್ತಿಯ ಸಂಕೇತ. ಹುಡುಗ ಅದೆಲ್ಲವನ್ನು ಓದಿ ಮುಗಿಸಿದಾಗ ಅವನ ಕಣ್ಣಾಲಿಗಳು ನೀರಿನಿಂದ ಮುಳುಗಿ ಹೋದವು. ಗಂಟಲು ಕಟ್ಟಿತ್ತು. ಅವನ ತಂಗಿಯಂತೂ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ಅವ್ವ ಕರುಣಾಕರನ ವಿಗ್ರಹಕ್ಕಿಂತಲೂ ಹೆಚ್ಚು ಪ್ರೀತಿಯಿಂದ ತನ್ನ ಮಗನ ಮುಖವನ್ನು ನೋಡಿದಳು. ಧ್ವಜವನ್ನು ಹಿಡಿದು ನಿಂತ ಆತನ ಕೈ ನೇವರಿಸಿದಳು. ಹುಡುಗ ಧ್ವಜವನ್ನು ಅತ್ಯಂತ ಗೌರವದಿಂದ ಮುಟ್ಟಿ ಕಣ್ಣೊತ್ತಿಕೊಂಡ. ನಂತರ ಅವರ ಅಪ್ಪ ಎಲ್ಲರನ್ನೂ ಅರಮನೆಯಿಂದ ಪ್ರಾಣಿ ಸಂಗ್ರಹಾಲಯಕ್ಕೆ ಕರೆದು ತಂದ. ಹುಡುಗನ ದೃಷ್ಟಿ ಅಲ್ಲಿದ್ದ ದೊಡ್ಡದೊಂದು ಬಂದೀಖಾನೆ ಅಂದರೆ ಜೈಲ್ ಮೇಲೆ ಬಿದ್ದಿತು. ಅಪ್ಪ, ಜೈಲಿನಲ್ಲಿ ಕಳ್ಳತನ ಮಾಡಿದವರನ್ನು ಮಾತ್ರ ಕೂಡಿ ಹಾಕೋದಲ್ವಾ, ಆಮೇಲೆ ಗಲ್ಲಿಗೇರಿಸೋದು ಎಂದು ಅಪ್ಪನನ್ನು ಕೇಳಿದ. ಹ್ಞೂ, ಸುಮ್ಮನೆ ಬಾ ಮರಿ, ಅದೆಲ್ಲ ಯಾಕೆ ತಡಿಸ್ ತಲೆ ಕೆಡಿಸ್ಕೋತಿ ಎಂದು ಅಪ್ಪ ಜೈಲಿನಲ್ಲಿ ಸುದ್ದಿ ಜೈಲಿನಲ್ಲಿ ಸುದ್ದಿ ಎತ್ತುತ್ತಲೇ ಬೇಸರದಿಂದ ಉತ್ತರಿಸಿದ. ಝೂ ಗಾರ್ಡನ್ನು ಹೊಕ್ಕಿದುದೇ ತಡ, ಮಕ್ಕಳಿಗೆ ಹೊಸ ಪ್ರಪಂಚವನ್ನೇ ಕಂಡಂತಾಯಿತು. ಹಾವು, ಮೊಲ, ವಿಚಿತ್ರ ಪಕ್ಷಿ, ನರಿ, ತೋಳ, ಕರಡಿ, ಜಿರಾಫೆ, ನೀರ್ಕುದುರೆ, ಮೊಸಳೆ, ಹುಲಿ, ಸಿಂಹ, ಒಂಟೆ, ಆನೆ, ಅವುಗಳ ಮರಿ, ಚಿರತೆ ಮತ್ತು ಅದರ ಕುಟುಂಬ, ವಿಚಿತ್ರ ಕೋತಿ, ಕಾಡು ಮನುಷ್ಯ ಒಂದೇ ಎರಡೇ. ಹುಡುಗನಿಗೆ ಕರುಣಾಕರನ ಮಂಟಪದಲ್ಲಿ ಇದ್ದ ದುಃಖ, ಜೈಲನ್ನು ಕಂಡಾಗ ಆದ ಭಯ ಎಲ್ಲ ಮಾಯವಾಗಿ ಮನಸ್ಸು ಉಲ್ಲಾಸಗೊಂಡಿತು. ಉಲ್ಲಾಸದೊಡನೆ ಅವನ ಬುದ್ಧಿಯೂ ಸ್ವಲ್ಪ ಚುರುಕಾಗಿ, ಅಪ್ಪ, ಝೂ ಗಾರ್ಡನ್ ಒಂದು ಥರ ಜೈಲು ಇದ್ದಂಗಲ್ವಾ? ಇಲ್ಲಿ ಪ್ರಾಣಿಗಳೆಲ್ಲನೂ ಬೋನಿನಲ್ಲಿ, ಪಂಜರದಲ್ಲಿ, ಗುಹೆಗಳಲ್ಲಿ ಮಡಗವ್ರೆ. ಇವೇನು ತಪ್ಪು ಮಾಡವೆ? ಜೈಲಿನಲ್ಲಾದರೂ ಕಳ್ಳಕಾಕರ ಮಡಗವ್ರಪ್ಪ, ನ್ಯಾಯ.
ಇಲ್ಲಿ ಈ ಪ್ರಾಣಿಗಳನ್ನೆಲ್ಲ ಬಂಧಿಸಿ ಇಡದೆ ಹೋಗಿದ್ರೆ ನೀನೇನು ಮಣ್ಣು ನೋಡುತ್ತಿದ್ದೆ? ವಯಸ್ಸಿಗೆ ಮೀರಿದ ಮಾತು ಆಡಬಾರ್ದು, ಸುಮ್ಮನಿರು ಎಂದು ಆ ಹುಡುಗನಿಗೆ ಅಪ್ಪ ಜೋರು ಮಾಡುತ್ತಾರೆ. ಅಲ್ಲಪ್ಪ, ಬೇಕಾದರೆ ಹುಲಿ, ಸಿಂಹ, ಕರಡಿ, ಚಿರತೆ, ತೋಳ ಇವುಗಳನ್ನು ಹಿಡಿದು ಹಾಕಲಿ. ಆದರೆ ಈ ನವಿಲು, ಮೊಲ, ಈ ಹಕ್ಕಿ, ಜಿಂಕೆ ಇವೆಲ್ಲನೂ ಸುಮ್ಮನೆ ಹಿಡಿದು ಕೂಡಾಕೋದು ಅಂದರೆ ಯಾವ ನ್ಯಾಯ ಎಂದು ಹುಡುಗ ಅಪ್ಪನಿಗೆ ಮರು ಸವಾಲು ಎಸೆದ. ಆಗ ಅಪ್ಪ, ನೋಡು, ಈಗ ಕೆಲವು ಪಕ್ಷಿಧಾಮಗಳು ಮತ್ತು ಅಭಯಾರಣ್ಯಗಳು ಅಂತ ಮಾಡವ್ರೆ. ಅಲ್ಲಿ ಪ್ರಾಣಿಗಳಿಗೆ ಯಾವ ಭಯವೂ ಇಲ್ಲ, ಪಂಜರದ ನೋವು, ಗುಹೆಗಳ ಹಿಂಸೆ ಏನೇನೂ ಇಲ್ಲ, ಆನಂದವಾಗಿರ್ತವೆ. ಬೇಕಾದರೆ ಮುಂದಿನ ಸಲ ನಿಮ್ಮ ಮೇಷ್ಟ್ರಿಗೆ ಹೇಳಿ ಅಲ್ಲಿಗೊಂದು ಟೂರು ಇಡಿಸು. ಸುಮ್ಮನಿರು, ಈಗ ಸುಮ್ಮನೆ ನೋಡು ನೋಡು, ಹುಲಿ ಹೇಗೆ ನಮ್ಮನ್ನೇ ಬೋನಿನ ಸಂದಿಯಿಂದ ನೋಡ್ತಾ ಇದೆ ಎಂದ ಅಪ್ಪ. ಪಾಪ ಬಡಕಲು ಆಗೋಗಿದೆ ಅಪ್ಪ, ನಾವೆಲ್ಲ ಈ ಕಾಡು ಮನುಷ್ಯರ ಥರವೇ ಇದ್ದು ಬಿಟ್ಟಿದ್ರೆ ಚೆನ್ನಾಗಿತ್ತಲ್ವೇ? ಯಾವ ಕಾಟವೂ ಇರ್ತಿರ್ಲಿಲ್ಲ. ಇಡೀ ಪ್ರಪಂಚದ ತುಂಬ ಕಾಡು ಮನುಷ್ಯರು, ಎಷ್ಟು ಚೆನ್ನಾಗಿರ್ತಿತ್ತು. ಅರಮನೆ, ದೇವಸ್ಥಾನ, ಜೈಲು, ಈ ಝೂ ಗಾರ್ಡನ್, ನಮ್ಮಂಥ ಹುಡುಗರು ಮೇಷ್ಟ್ರ ಕೈಲಿ ಏಟು ತಿನ್ನೋದು, ಕರುಣಾಕರ್ನಂಥ ಹುಡುಗ ಸಾಯೋದು ಯಾವುದೂ ಇರ್ತಿರ್ಲಿಲ್ಲ ಎಂದು ತನ್ನ ಕಲ್ಪನೆಯ ಸಾಮ್ರಾಜ್ಯವನ್ನು ಕಣ್ಣಲ್ಲಿ ಮೂಡಿಸುವಂತೆ ಕಣ್ಣು ಮುಚ್ಚಿ ತಲೆದೂಗಿದ. ತನ್ನ ಮಗನ ಆಲೋಚನೆಗಳ ಸರಪಳಿಯನ್ನು ಕಂಡು ಒಳಗೊಳಗೇ ಆನಂದಿಸಿದರೂ ಬೈದು ಸುಮ್ಮನಾಗಿಸಿದ ಅಪ್ಪ. ಇಡೀ ಕುಟುಂಬ ಅನಂತರ ಊರಿಗೆ ಹಿಂತಿರುಗುತ್ತದೆ. ಆ ರಾತ್ರಿ ಹುಡುಗನಿಗೆ ಕನಸೊಂದು ಬೀಳುತ್ತದೆ. ತನ್ನ ಸ್ಕೂಲಿನ ಹುಡುಗರೊಡನೆ ತನ್ನ ಮೇಷ್ಟ್ರುಗಳ ನೇತೃತ್ವದಲ್ಲಿ ಪಕ್ಷಿಧಾಮ ಹಾಗೂ ಅಭಯಾರಣ್ಯವನ್ನು ನೋಡಿಕೊಂಡು ಬರಲು ಹೊರಟಿದ್ದ ಹುಡುಗ. ಬಸ್ಸು ಮಧ್ಯಾಹ್ನದ ಹೊತ್ತಿಗೆ ಪಕ್ಷಿಧಾಮ ತಲುಪುತ್ತದೆ. ಹುಡುಗರೆಲ್ಲ ಪಕ್ಷಿಧಾಮ ನೋಡಿ ಸಂತಸಪಟ್ಟರು ಸಂತಸ ಪಡ್ತಾರೆ. ನಂತರ ಪಕ್ಷಿಧಾಮದಿಂದ ಅಭಯಾರಣ್ಯಕ್ಕೆ ಬರುತ್ತಾರೆ. ಹುಡುಗರು ಜಿಂಕೆ, ಕಾಡು ಕುರಿ, ಕಾಡುದನ ಮತ್ತು ವಿವಿಧ ಬಗೆಯ ಕೋತಿಗಳನ್ನು, ಮೊಲಗಳನ್ನು ನೋಡಿ ಆನಂದ ಪಡುತ್ತಾರೆ. ಜಿಂಕೆಯನ್ನು ನೋಡಿ ಬೆನ್ನಟ್ಟುತ್ತಾರೆ. ಕೋತಿಗಳನ್ನು ಅಣಕಿಸಲು ತಾವೂ ಅಣಕಿ ಕೋತಿಗಳು ಅವರನ್ನು ಅಣಕಿಸಲು ಅವರೂ ಅಣಕಿಸಿದರು. ಕೋತಿಗಳು ಓಡಿದ ಜಾಡನ್ನೇ ಹಿಡಿದು ಸುಮಾರು ದೂರ ಓಡಿದರು. ಇಲ್ಲಿಂದ ಮುಂದೆ ಯಾರಿಗೂ ಪ್ರವೇಶವಿಲ್ಲ ಎಂಬ ಬೋರ್ಡು ಕಣ್ಣಿಗೆ ಬೀಳಲು ಹುಡುಗರು ತೀವ್ರ ಕುತೂಹಲಿಗಳಾಗಿ ಮೆಲ್ಲ ಮೆಲ್ಲಗೆ ಯಾರ ಕಣ್ಣಿಗೂ ಬೀಳದಂತೆ ಮರಗಳ ಮರೆಯಲ್ಲಿ ಪೊದೆಗಳ ಗುಂಪಿನಲ್ಲಿ ನುಸುಳಿಕೊಂಡು ಕಣ್ಣು ಮುಚ್ಚಾಲೆ ಆಡುತ್ತಾ ಬಹಳಷ್ಟು ದೂರ ಹೋದರು. ದೂರದಲ್ಲಿ ಸಾಲು ಮರಗಳ ಕೊಂಬೆಗೆ ತೊಲೆ ಹಕ್ಕಿಗಳಂತೆ ಏನೋ ತೂಗಾಡುತ್ತಿವೆ. ಸ್ವಲ್ಪ ಮುಂದುವರಿದರೆ ತೂಗಾಡುತ್ತಿರುವ ವಸ್ತುಗಳಿಗೆ ಕಾಲು ಕೈಗಳಿವೆ.
ಹುಡುಗರು ಕೋತಿ ಸರ್ಕಸ್ ಮಾಡುತ್ತಿರಬೇಕು ಎನಿಸಿ ಮುಂದುವರಿದರು. ಮರಗಳ ಸುತ್ತ ಮೈಗೆ ಕಪ್ಪು ಉಡುಪು ಧರಿಸಿ ಮುಖವಾಡ ತೊಟ್ಟು ವ್ಯಕ್ತಿಗಳು ಯಾರೋ ಓಡಾಡುತ್ತಿದ್ದರು. ಹುಡುಗರಿಗೆ ಮೈ ಜುಮ್ಮೆಂದಿತು. ಕೆಲವರು ನಡುಗತೊಡಗಿದರು. ಹುಡುಗರನ್ನು ಹಿಂಬಾಲಿಸಿ ಒಂದು ಮೇಷ್ಟ್ರೊಬ್ಬರನ್ನು ಮುಖವಾಡ ಧರಿಸಿದ ವ್ಯಕ್ತಿ ವ್ಯಕ್ತಿ ಬಂದು ಗಬಕ್ಕನೆ ಹಿಡಿದುಕೊಂಡ. ಮೇಷ್ಟ್ರು ಕೊಸರಾಡಿದರು. ಹುಡುಗರು ಬೆದರಿ ಪೊದೆಗಳಲ್ಲಿ ಅಡಗಿಕೊಂಡರು. ಏನೂ ತಪ್ಪು ಮಾಡದ ತಮ್ಮನ್ನೇಕೆ ಹಿಡಿದುಕೊಂಡದ್ದೆಂದು ಮೇಷ್ಟ್ರು ಕೇಳಿ, ಅಭಯಾರಣ್ಯದಲ್ಲಿ ದರೋಡೆಕೋರರೆಲ್ಲ ಸೇರಿಕೊಂಡ ಸೇರಿಕೊಂಡು ತಮ್ಮಂತಹ ಪ್ರವಾಸಿಗರ ತಲೆ ಹೊಡೆದು ದುಡ್ಡು ಕಿತ್ತುಕೊಳ್ಳುತ್ತಿದ್ದಾರೆ ಎಂದು ಅರಣ್ಯ ಇಲಾಖೆಯವರಿಗೆ ಬರೆದು ಶಿಕ್ಷೆ ಕೊಡಿಸುವುದಾಗಿ ಹೇಳುತ್ತಾರೆ. ಮೇಷ್ಟ್ರ ಮುಖಕ್ಕೆ ನಾಲ್ಕು ಏಟುಗಳು ಬಿದ್ದವು. ನೋಡು, ಅಲ್ಲಿ ತೂಗಾಡ್ತಾ ಇರೋವು ಏನು ಅಂತ ತಿಳಿದಿದ್ದೀರಿ, ಅದೇ ಗತಿ ನಿನಗೂ ಆಯ್ತದೆ ಎನ್ನುವಷ್ಟರಲ್ಲಿ ಇನ್ನಿಬ್ಬರು ಮುಖವಾಡ ಧರಿಸಿದ ವ್ಯಕ್ತಿಗಳು ಬಂದರು. ಮೇಷ್ಟ್ರು ಸಾವಿಗೆ ಅಂಜದೆ ಎಷ್ಟು ಕೊಸರಾಡಿದರೂ ಅವರು ಕೇಳದೆ ದರದರನೆ ಎಳೆದುಕೊಂಡು ಹೋದರು. ಹುಡುಗರೆಲ್ಲ ನಮ್ಮ ಮೇಷ್ಟ್ರನ್ನು ಬಿಟ್ಟು ಬಿಡಿ ಎಂದು ಕಿರಿಚಿಕೊಂಡರೂ ಲೆಕ್ಕಕ್ಕೇ ತೆಗೆದುಕೊಳ್ಳಲಿಲ್ಲ. ಎಳೆದುಕೊಂಡೇ ಹೊರಟು ಹೋದರು. ಸ್ವಲ್ಪ ಹೊತ್ತು ಮೌನ ಹಾಗೆಯೇ ಹೆಪ್ಪುಗಂಟ್ ಹೆಪ್ಪುಗಟ್ಟಿಕೊಂಡಿತು. ಸ್ವಲ್ಪ ಬಹುದೂರದಲ್ಲಿ ಢಮ್ ಎಂಬ ಸದ್ದಿನೊಡನೆ ಯಾವುದೋ ಮನುಷ್ಯ ಧ್ವನಿಯ ಚೀತ್ಕಾರ ಕೇಳಿಸಿತು. ಹುಡುಗ, ನಮ್ಮ ಮೇಷ್ಟ್ರನ್ನ ಸಾಯಿಸಬೇಡಿ, ಅವರು ಒಳ್ಳೆಯವರು, ತುಂಬ ಒಳ್ಳೆಯವರು, ದೇಶ ಎಂದರೆ ಪ್ರಾಣ ಬಿಟ್ಕೋತಾರೆ ಎಂದು ಕಿರುಚುತ್ತಾ ಹಾಸಿಗೆಯ ಮೇಲೆ ದಿಢೀರನೆ ಕುಳಿತುಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ. ಇವಿಷ್ಟು ಎಂಟು ಅಂಕದ ಪ್ರಶ್ನೆಗಳು ಪ್ರಶ್ನೆಗಳ ಉತ್ತರ ವಿದ್ಯಾರ್ಥಿಗಳೇ. ಈಗ ಐದು ಅಂಕದ ಪ್ರಶ್ನೋತ್ತರ ಇದೆ ನೋಡಿ. ಹುಡುಗನಿಗೆ ಬಿದ್ದ ಕನಸು ಪ್ರಕಟಿಸುವ ಸಂಗತಿಗಳು ಯಾವುವು ಅನ್ನುವಂಥದ್ದು. ಇದರಲ್ಲಿ ಆ ಕಥೆಯನ್ನೇ ಬರೀರಿ, ಯಾವ ಕನಸು ಬಿತ್ತು ಅನ್ನುವಂಥದ್ದನ್ನು ಬರೀರಿ. ಹಾಗೆ ಇನ್ನು ಸಂದರ್ಭ ಕೂಡ ಎರಡು ಇದೆ. ಸಾಯಿಶ್ರೀ ಈಗ ನಾನು ಬದುಕಿ ಏನು ಮಾಡಬೇಕಾಗಿದೆ ಅನ್ನುವಂಥದ್ದು. ಇದು ಹೇಗೆ ಬರಿಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಈ ಮೇಲಿನ ಸಾಲನ್ನು besagarahalli ರಾಮಣ್ಣನವರ ಒಂದು ಹುಡುಗನಿಗೆ ಬಿದ್ದ ಕನಸು ಎನ್ನುವಂತಹ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮೇಷ್ಟ್ರು ಮೇಷ್ಟ್ರು ಹೇಳುತ್ತಾರೆ. ಮೇಷ್ಟ್ರು ಹಾಗೂ ಹುಡುಗರು ಅಭಯಾರಣ್ಯವನ್ನು ಪ್ರವೇಶಿಸಿ ಸ್ವಲ್ಪ ದೂರ ಹೋಗುತ್ತಾರೆ. ಒಂದೆಡೆಗೆ ಸಾಲು ಮರಗಳ ಕೊಂಬೆಗೆ ಕಾಲು ಕೈಗಳಿರುವಂಥ ಪ್ರಾಣಿಗಳು ತೂಗಾಡುತ್ತಿರುವುದನ್ನು ಹುಡುಗರು ಕಂಡು ಕೋತಿಗಳು ಇರಬಹುದು ಎಂದುಕೊಳ್ಳುತ್ತಾರೆ. ಮರಗಳ ಸುತ್ತ ಮೈಗೆ ಕಪ್ಪು ಬಟ್ಟೆಯನ್ನು ಧರಿಸಿ ಮುಖವಾಡ ತೊಟ್ಟ ವ್ಯಕ್ತಿಗಳು ಓಡಾಡ್ತಾ ಇದ್ರು. ಹುಡುಗರನ್ನು ಹಿಂಬಾಲಿಸಿ ಬಂದ ಮೇಷ್ಟ್ರೊಬ್ಬರ ಮೇಷ್ಟ್ರೊಬ್ಬರನ್ನು ಮುಖವಾಡ ಧರಿಸಿದ ವ್ಯಕ್ತಿಯೊಬ್ಬ ಗಬಕ್ಕನೆ ಹಿಡಿದುಕೊಳ್ಳುತ್ತಾನೆ. ಆಗ ನಿರಪರಾಧಿಯಾದ ತಮ್ಮನ್ನು ಬಿಡುವಂತೆ ಅವರು ಕೊಸರಾಡಿಕೊಳ್ಳುತ್ತಾರೆ. ಬಿಡದಿದ್ದರೆ ಅರಣ್ಯ ಇಲಾಖೆಗೆ ತಿಳಿಸುವುದಾಗಿ ಹೇಳುತ್ತಾರೆ. ಅಷ್ಟರಲ್ಲಿ ಇನ್ನಿಬ್ಬರು ಮುಖವಾಡದ ವ್ಯಕ್ತಿಗಳು ಬರುತ್ತಾರೆ. ಏನೋ ಮಾತಾಡಿಕೊಂಡು ಮೇಷ್ಟ್ರಿಗೆ ನಡಿ ಅನ್ನುತ್ತಾರೆ. ಮೇಷ್ಟ್ರಿಗೆ ಕೋಪ ಉಕ್ಕಿ ಬರುತ್ತದೆ. ಯಾರೀ ನೀವು, ಅದನ್ನು ಮೊದಲು ಬೊಗಳಿ, ನನ್ನ ಎಲ್ಲಿ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ, ನನ್ನಂಥ ನಿರಪರಾಧಿ ಮೇಲೆ ಕೈ ಮಾಡೋಕೆ ನಿಮಗೆ ನಾಚಿಕೆ ಆಗಲ್ವಾ ಎಂದು ಗುಡುಗುತ್ತಾರೆ. ಆಗ ಮುಖವಾಡದವರು ನಿನ್ನನ್ನು ಇಲ್ಲೇ ಒದ್ದು ಸಾಯಿಸಿ ಬಿಡ್ತೇವೆ ಎಂದು ಹೇಳಿದಾಗ ಮೇಷ್ಟ್ರು ಅವರಿಗೆ ಈ ಮೇಲಂತೆ ಹೇಳುತ್ತಾರೆ. ಇನ್ನು ನಮ್ಮ ಮೇಷ್ಟ್ರನ್ನು ಸಾಯಿಸಬೇಡಿ ಅಥವಾ ದೇಶ ಎಂದರೆ ಪ್ರಾಣ ಬಿಟ್ಕೋತಾರೆ ಅನ್ನುವಂಥ ಪ್ರಶ್ನೆ ಬಂದರೆ ಮೊದಲಿಗೆ ಬರೆಯುವಂಥದ್ದು ಈ ಮೇಲಿನ ಸಾಲನ್ನು besagarahalli ರಾಮಣ್ಣನವರು ಬರೆದ ಒಂದು ಹುಡುಗನಿಗೆ ಬಿದ್ದ ಕನಸು ಅನ್ನುವಂಥ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಮುಖವಾಡದ ವ್ಯಕ್ತಿಗಳು ಮೇಷ್ಟ್ರನ್ನ ಎಳೆದುಕೊಂಡು ಹೋದ ಸಂದರ್ಭದಲ್ಲಿ ಹುಡುಗ ಮುಖವಾಡದವರಿಗೆ ಈ ಮಾತನ್ನು ಹೇಳುತ್ತಾರೆ. ಕನಸಿನಲ್ಲಿ ಪ್ರವಾಸಕ್ಕೆ ಹೋಗಿದ್ದ ಹುಡುಗನಿಗೆ ಕಪ್ಪು ಬಟ್ಟೆ ಧರಿಸಿದ ಮುಖವಾಡದ ವ್ಯಕ್ತಿಗಳು ಮೇಷ್ಟ್ರನ್ನು ಎಳೆದೊಯ್ಯುವುದನ್ನು ನೋಡಿ ಸಹಿಸದಾಗುತ್ತದೆ. ಆಗ ಅವನು ತುಂಬ ಒಳ್ಳೆಯವರಾದ ಈ ಮೇಷ್ಟ್ರನ್ನು ಎಲ್ಲಿಗೆ ಎಳೆದುಕೊಂಡು ಹೋಗುತ್ತೀರಿ, ಹಾಗೆ ಎಳೆದುಕೊಂಡು ಹೋಗಬೇಡಿ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹುಡುಗ ಮುಖವಾಡದವರಿಗೆ ಹೇಳುತ್ತಾನೆ. ಇನ್ನು ಟಿಪ್ಪಣಿ ಬರ್ಬೋದು ವಿದ್ಯಾರ್ಥಿಗಳು, ಒಂದು ಹುಡುಗನಿಗೆ ಬಿದ್ದ ಕನಸು ಅಂತ. ಆ ಕನಸಿನ ಕುರಿತು ನೀವು ಬರೀರಿ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ. ಪ್ರಸ್ತುತ ಕಥೆಯ ಕರ್ತೃ ಯಾರು? ಉತ್ತರ besagarahalli Ramanna. ಎರಡನೇ ಪ್ರಶ್ನೆ, ಒಂದು ಹುಡುಗನಿಗೆ ಬಿದ್ದ ಕನಸು ಈ ಕಥೆಯ ತಿರುಳು ಏನು? ಉತ್ತರ ಸ್ವೇಚ್ಛಾಚಾರ, ಸ್ವಾತಂತ್ರ್ಯ, ಕ್ರೌರ್ಯ, ಕರಾಳತೆಗೆ ದಾರಿ ಮಾಡಿಕೊಟ್ಟಿದ್ದನ್ನು ತಿಳಿಸುವುದೇ ಪ್ರಸ್ತುತ ಈ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ಪ್ರಸ್ತುತ ಕಥೆಯ ನಾಯಕ ಯಾರು? ಉತ್ತರ ಹುಡುಗ. ನಾಲ್ಕನೇ ಪ್ರಶ್ನೆ, ಹಳೆಯ ನಗರಕ್ಕೆ ಸಂಸಾರ ಸಮೇತ ಭೇಟಿ ಕೊಡಲು ಒಪ್ಪಿಸಿದವಳು ಯಾರು? ಉತ್ತರ ಹುಡುಗನ ಅವ್ವ. ಐದನೇ ಪ್ರಶ್ನೆ, ಅರಮನೆಯ ನೋಟದಲ್ಲಿ ಯಾರಿಗೆ ಕುತೂಹಲವಿರಲಿಲ್ಲ? ಉತ್ತರ ಹುಡುಗನ ಅಪ್ಪನಿಗೆ. ಆರನೇ ಪ್ರಶ್ನೆ, ಅರಮನೆ ನೋಡಿಕೊಂಡು ಎಲ್ಲಿಗೆ ಬಂದರು? ಉತ್ತರ ಪ್ರಾಣಿ ಸಂಗ್ರಹಾಲಯಕ್ಕೆ, ಝೂ ಗಾರ್ಡನಿಗೆ. ಏಳನೇ ಪ್ರಶ್ನೆ, ನವಿಲು, ಮೊಲ, ಹಕ್ಕಿ, ಜಿಂಕೆ ಇವನ್ನೆಲ್ಲ ಕೂಡಿ ಹಾಕುವುದು ಅನ್ಯಾಯ ಎಂದವರು ಯಾರು? ಉತ್ತರ ಹುಡುಗ. ಎಂಟನೇ ಪ್ರಶ್ನೆ, ಅಭಯಾರಣ್ಯದಲ್ಲಿ ಮೇಷ್ಟ್ರನ್ನು ಬಂಧಿಸಿ ಎಳೆದೊಯ್ದವರು ಯಾರು? ಉತ್ತರ ಕಪ್ಪು ಬಟ್ಟೆ ಧರಿಸಿದ ಮುಖವಾಡದ ವ್ಯಕ್ತಿಗಳು. ಒಂಬತ್ತನೇ ಪ್ರಶ್ನೆ, ಹುಡುಗನಿಗೆ ಬಿದ್ದ ಕನಸು ಯಾವುದು? ಉತ್ತರ ಪಕ್ಷಿಧಾಮ ಹಾಗೂ ಅಭಯಾರಣ್ಯದ ಕನಸು ಹುಡುಗನಿಗೆ ಬಿದ್ದ ಕನಸು. ಹತ್ತನೇ ಪ್ರಶ್ನೆ, ದೇಶ ಎಂದರೆ ಪ್ರಾಣ ಬಿಡುವವರು ಯಾರು? ಉತ್ತರ ಮೇಷ್ಟ್ರು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ besagarahalli Ramanna ಬರೆದಂತಹ ಕತೆ ಒಂದು ಹುಡುಗನಿಗೆ ಬಿದ್ದ ಕನಸು ಇಲ್ಲಿಗೆ ಮುಕ್ತಾಯವಾಗ್ತದೆ. ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ ವಿದ್ಯಾರ್ಥಿಗಳೇ. ಅಲ್ಲಿವರೆಗೆ ನಮಸ್ಕಾರ.